Preity's Silks exclusive sarees, ಕಡ್ಡಿ ಬನಾರಸಿ ಕ್ರೇಪ್ ಸಿಲ್ಕ್ ಸ್ಯಾರೀಸ್. ನಮ್ಮಲ್ಲಿ ಸಿಗೋ ಡಿಸೈನ್ಸ್, ಕಲರ್ ಕಾಂಬಿನೇಷನ್ಸ್ ನಿಮ್ಗೆಲ್ಲೂ ಸಿಗಲ್ಲ. ಈ ಥರ ಡಿಸೈನ್ಸ್ ಸಿಗಂದ್ರೆ ನಾವು ಸ್ಪೆಷಲ್ ಆಗಿ ಹೇಳಿ ಮಾಡಿಸೋ ಅಂಥ ಸ್ಯಾರೀಸ್ ಇದೆಲ್ಲನೂ. Pure silk saree, silk mark certification ಒಂದಿಗೆ ಬರೋ ಅಂಥದ್ದು. ಸೊ ಓಪನ್ ಮಾಡಿ ತೋರಿಸ್ತೀನಿ. ಈ ಥರ ಇನ್ನು ಕಲರ್ಸ್ ಎಲ್ಲ ಶಾಪಲ್ಲಿದೆ. ನೀವು ಶಾಪ್ ವಿಸಿಟ್ ಮಾಡಿದ್ರೆ ನೋಡಿ ಪರ್ಚೇಸ್ ಮಾಡ್ಬೋದು. ನಾವು ಒಂದೊಂದು ಸ್ಯಾರಿ ಮಾತ್ರ ನಿಮಗೆ ತೋರಿಸ್ತಾ ಇದ್ದೀವಿ. ಫಸ್ಟ್ ಸ್ಯಾರಿ ಇದು ಪಿಂಕಲ್ಲಿ ಇರುತ್ತೆ, dark pink colour. Complete saree brocade ಇರುತ್ತೆ. ಆ್ಯಂಡ್ ಖಂಡಿತವಾಗ್ಲೂ ಈ ಸ್ಯಾರಿ ಲೈಟ್ ವೇಟ್ ಇರಲ್ಲ, ಸ್ವಲ್ಪ ಹೆವಿಯರ್ ಸೈಡಲ್ಲೇ ಬರುತ್ತೆ. ಬಟ್ ಫ್ಲೋಯಿ ಫ್ಯಾಬ್ರಿಕ್ ಇರುತ್ತೆ. ಸೊ ಡ್ರೇಪ್ ಮಾಡಿದಾಗ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಯಾವ ಕಂಚಿ ಸೀರೆಗೂ ಕಮ್ಮಿ ಇರಲ್ಲ ಈ ಸೀರೆಗಳು. ನೀವು ಉಟ್ಕೊಂಡಾಗ ಈ ರೀತಿ ಬರುತ್ತೆ ನೋಡಿ. ನಿಮಗೆ ವಿಡಿಯೋಲಿ ಸ್ವಲ್ಪ ರೆಡಿಶ್ ಕಾಣಿಸ್ಬೋದು, but this is dark pink. Complete saree weavings ಇರುತ್ತೆ, ಗೋಲ್ಡ್ ಜರಿ ವೀವಿಂಗ್ಸ್. ಎರಡು ಕಡೆಗೂ ಸೇಮ್ ಬಾರ್ಡರ್. ಆ್ಯಂಡ್ ಇದು ಪಲ್ಲು. ಬ್ಲೌಸ್ ನಿಮಗೆ ಪ್ಲೇನ್ ವಿತ್ ಬಾರ್ಡರ್ ಬರುತ್ತೆ. ಸೊ ಹೇಗಿದೆ ಸ್ಯಾರಿ ಕಂಪ್ಲೀಟ್ ಆಗಿ ತೋರಿಸ್ತೀನಿ ನೋಡಿ. ಈ ಥರ ಫುಲ್ ಸ್ಯಾರಿ ವೀವಿಂಗ್ಸ್ ಇರುತ್ತೆ. And this is the blouse with border. So ಇದು ನಮ್ಮ ಸ್ಟೋರ್ ಸ್ಪೆಷಾಲಿಟಿ. ಈ ಥರ ಡಿಸೈನ್ಸ್ ಎಲ್ಲೂ ಸಿಗಲ್ಲ ನಿಮಗೆ. 100% ಆ ಗ್ಯಾರಂಟಿ ಇಟ್ಕೊಂಡು ಬಂದು ನೋಡ್ಬೋದು ನೀವು. ಸೊ ಇದು ಫಸ್ಟ್ ಸ್ಯಾರಿ ಆಗಿರುತ್ತೆ. ಸ್ಯಾರಿಯ ಪ್ರೈಸ್, ಈ ಸೀರೆಗಳೆಲ್ಲ ಶುರುವಾಗೋದೇ ನಿಮಗೆ ಅಪ್ರಾಕ್ಸಿಮೇಟ್ಲಿ ಒಂದು 12,000ಇಂದ ಶುರುವಾಗುತ್ತೆ and it goes up to 17-18 ತೌಸಂಡ್ವರೆಗೂ ಹೋಗುತ್ತೆ. ಈ ಸೀರೆಯ ಬೆಲೆ ₹13,870, 13,870. ಇದು ಫಸ್ಟ್ ಸ್ಯಾರಿ ಆಗಿತ್ತು. Second one deep winish purple colour ಬರುತ್ತೆ. 12,060 ಆಗುತ್ತೆ, ₹12,060. ಇದು ಆಂಟಿಕ್ ಝರಿ ವೀವ್ಸ್ ಆಗಿರುತ್ತೆ. ಈ ರೀತಿ ಇರುತ್ತೆ. ಸಾರಿ ಡ್ರೇಪ್ ಮಾಡಿದಾಗ ಆಕ್ಚುಲಿ ತುಂಬಾ ಕಂಫರ್ಟಬಲ್ ಇರುತ್ತೆ. ಸೊ ಈ ತರ ಪೈಸ್ಲಿ ವೀವ್ಸ್ ಇರುತ್ತೆ. ಹತ್ರದಿಂದ ನೋಡಿ ನೀವು ಒಂದ್ಸತಿ ಹೇಗಿರುತ್ತೆ ವೀವಿಂಗ್ಸ್. ಇದು ಆಂಟಿಕ್ ಝರಿ ವೀವಿಂಗ್. ಕಂಪ್ಲೀಟ್ ಸ್ಯಾರಿ ಇದೇ ತರ ವೀವ್ಸ್ ಇರುತ್ತೆ. ಬ್ಯಾಕ್ ಸೈಡ್ ತೋರಿಸ್ತೀನಿ. ಬ್ಯಾಕ್ ಸೈಡ್ ಈ ತರ ಇಂಟರ್ಲಾಕ್ ಆಗಿರುತ್ತೆ. ಎಲ್ಲೂ ಏನು ಸಿಗಾಕೊಳಲ್ಲ ನಿಮಗೆ. ಸಖತ್ smooth, soft and flowy fabric. So ಇದು ಪಲ್ಲು ಬರುತ್ತೆ ಈ ತರ. ಬ್ಲೌಸ್ ನಿಮಗೆ ಪ್ಲೇನ್ ವಿತ್ ಬಾರ್ಡರ್. ಸೊ ಇದು ಸೆಕೆಂಡ್ ಸ್ಯಾರಿ ಆಗಿದೆ. Next one off white colour ಬರುತ್ತೆ. ಇದೊಂಥರ ಕ್ರಶ್ ತರ ಬರುತ್ತೆ ಕ್ರೇಪ್ ಅಲ್ಲಿ. ಈ ಸೀರೆಯ ಬೆಲೆ ₹13,190 ಆಗುತ್ತೆ, 13,190. Crush fabric ಇದೆ ಇದು. ಸೊ ಈ ರೀತಿ ರಿಚ್ ಪಲ್ಲು ಕೂಡ ಬರುತ್ತೆ. ಸೊ ಇದಕ್ಕೆ ನೀವು ಪೇರ್ ಆದ್ರೂ ಮಾಡಿ, ಸೇಮ್ ಬ್ಲೌಸ್ ಆದ್ರೂ ಹಾಕಿ, ಎರಡು ಸಕ್ಕದಾಗಿ ಕಾಣಿಸುತ್ತೆ ಸೀರೆಗಳು. Off white, golden, creamish colour ಅಂತ ಹೇಳ್ಬೋದು. ಜಿಗ್ಜಾಗ್ ಪ್ಯಾಟರ್ನ್ ಇದೆ, ಎರಡು ಕಡೆಗೂ ಸೇಮ್ ಬಾರ್ಡರ್ಸ್. ಸೊ ಫ್ಯಾಬ್ರಿಕ್ ನೀವು ಹತ್ತಿರದಿಂದ ನೋಡಿದಾಗ ಸಕ್ಕದಾಗಿ ನಿಮಗೆ ಗೊತ್ತಾಗುತ್ತೆ ಏನು ಸೂಪರ್ ಇದೆ ಸ್ಯಾರಿ ಅಂತ. ಆ್ಯಂಡ್ ಟಚ್ ಅಂಡ್ ಫೀಲ್ ಮಾಡಿದಾಗ ಇನ್ನೂ ಸಕ್ಕದಾಗಿ ಅನ್ಸುತ್ತೆ. So this will be the blouse. ಈ ಎಲ್ಲ ಸೀರೆಗಳು ನಿಮಗೆ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಒಂದಿಗೆ ಬರೋ ಸೀರೆಗಳಿದೆಲ್ಲ. So next one red colour saree, ₹14,100, 14,100 ಆಗುತ್ತೆ. ಇದಕ್ಕೆ ನಿಮಗೆ ಪೈಪಿಂಗ್ ಕೊಟ್ಟಿದ್ದೀವಿ ನಾವು ಎರಡು ಕಡೆಗೂ ಯೆಲ್ಲೋ ಕಲರ್ದು.
ಇದು ಸಿಲ್ವರ್ ವೀವಿಂಗ್ ಅಲ್ಲ, ಇದು ಲೈಟ್ ಗೋಲ್ಡ್ ಬರುತ್ತಲ್ಲ, ಆ ತರ ವೀವಿಂಗ್ಸ್ ಬರುತ್ತೆ ಇದು. ಎರಡ್ ಕಡೆಗೂ ನಿಮಗೆ ಯೆಲ್ಲೋ ಕಲರ್ ಪೈಪಿಂಗ್ ಇದೆ. ಕಂಪ್ಲೀಟ್ ಸ್ಯಾರಿ ವೀವಿಂಗ್ಸ್ ಇದೆ. ಮಧ್ಯದಲ್ಲಿ ನಿಮಗೆ ಮೀನಾಕರಿ ವೀವಿಂಗ್ ಕೂಡ ಇದೆ ಪಿಂಕ್ ಅಲ್ಲಿ. ತುಂಬಾ ಸಟ್ಲಾಗಿ ಕಾಣಿಸುತ್ತೆ ಅದು. ಅಂಡ್ ಇದು ಪಲ್ಲು, ರಿಚ್ ಆಗಿ ಪಲ್ಲು ಬರುತ್ತೆ. ಬ್ಲೌಸ್ ನಿಮಗೆ plain with border. So next one green colour ಇದೆ ಸ್ಯಾರಿ. ಸೊ ಈ ಸೀರೆಯ ಬೆಲೆ ₹11,640, 11,640 ಆಗುತ್ತೆ. ಸ್ಯಾರಿ ತುಂಬಾನೇ ಸಾಫ್ಟ್ ಇದೆ. ಸೊ ಇದರಲ್ಲೂ ನಿಮಗೆ ಕಾರ್ನರ್ ಅಲ್ಲಿ ಪೈಪಿಂಗ್ ಅಲ್ಲಿ ಯೆಲ್ಲೋ ಕಲರ್ ಪೈಪಿಂಗ್ ಬಂದಿದೆ. ಸೊ ಈ ರೀತಿ ಇರುತ್ತೆ. ಬ್ಯೂಟಿಫುಲ್ ಸ್ಯಾರಿ, ಗ್ರೀನ್ ಕಲರ್ ಲವ್ಲಿಯಾಗಿ ಕಾಣ್ತಾ ಇದೆ. ಕಂಪ್ಲೀಟ್ ಸ್ಯಾರಿ ನಿಮಗೆ ಮೋಟಿವ್ಸ್ ಇದೆ. ಮೇಲೆ ಈ ತರ ಚಿಕ್ಕ ಬಾರ್ಡರ್ ಬರುತ್ತೆ. ಆಂಟಿಕ್ ಸ್ಟೈಲ್ ವೀವಿಂಗ್ ಅಲ್ಲಿದೆ ಇದು. ಇದು ಇಲ್ಲಿ ನಿಮಗೆ ಕೈಂಡ್ ಆಫ್ ಟರ್ನಿಂಗ್ ಬಾರ್ಡರ್ಸ್ ಇದೆ. ಕಂಪ್ಲೀಟ್ ಮೋಟಿವ್ಸ್ ಇದೆ. And ಹತ್ರದಲ್ಲಿ ನೀವು ನೋಡ್ಬೋದು, ನೀವು ಇಲ್ಲಿ ಜರಿ ವೀವಿಂಗ್ ಕೂಡ ಆಗಿದೆ. ಸೊ ಸಿಂಪಲ್ ಆಗಿ ಏನು ಕಾಣಿಸಲ್ಲ, ಸಖತ್ ಎಲಿಗೆಂಟ್ ಅಂಡ್ ಗ್ರ್ಯಾಂಡ್ ಕಾಣಿಸುತ್ತೆ. ಫ್ಲೋಯಿ ಫ್ಯಾಬ್ರಿಕ್ ಇರೋದ್ರಿಂದ ಉಟ್ಕೊಳೋದು ತುಂಬಾ ಈಸಿ. ಯಾರ ಹೆಲ್ಪ್ ಬೇಡ ಈ ಸ್ಯಾರಿ ಉಟ್ಕೊಳೋದಕ್ಕೆ. And comes with rich pallu. ಸಖತ್ತಾಗಿದೆ ಎಲ್ಲ. ಗ್ರೀನ್ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು. So next sari navy blue colour ಅಲ್ಲಿ ಇದೆ. 12,250 ಆಗುತ್ತೆ, ₹12,250. ಇದೆಲ್ಲ ಕಡ್ಡಿ ಬನಾರಸಿ ಕ್ರೇಪ್ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ. ಪ್ರಿಟಿ ಸಿಲ್ಕ್ ಸ್ಪೆಷಾಲಿಟಿ ಇದೆಲ್ಲಾನು. ಸೊ ಈ ರೀತಿ ಇದೆ. ಎರಡು ಕಡೆಗೂ ನಿಮಗೆ ಡಿಫ್ರೆಂಟ್ ಕೈಂಡ್ ಆಫ್ ಬಾರ್ಡರ್ ಇದೆ. ನೆವಿ ಬ್ಲೂ ಕಲರ್ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಬ್ಯಾಕ್ ಹೋದ್ರೆ ಪ್ರಾಬ್ಲಿ ನಿಮ್ಗೆ ಅದ್ರದ್ದು ವ್ಯೂ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. So beautiful saree, navy blue colour. So ಹತ್ರದಿಂದ ನೋಡಿ, ಇದೆಲ್ಲ ಪ್ಲೇನ್ ಇದೆ ಇಲ್ಲಿ ಅಂಡ್ ತಿಲ್ಕಾ ಮೋಟಿವ್ಸ್ ಇದೆ. ಎರಡು ಕಡೆಗೂ ಬಾರ್ಡರ್ಸ್, ಕಂಪ್ಲೀಟ್ ಸ್ಯಾರಿ ಜರಿ ವೀವಿಂಗ್ ಆಗಿದೆ. ಎರಡು ಕಡೆಗೂ ಸೇಮ್ ಇದೆ. And comes with rich pallu ಈ ರೀತಿ and a plain blouse with border. So ಇದಕ್ಕೆಲ್ಲ ಪ್ಲೇನ್ ಆಗೇ ಹಾಕೊಳ್ಳಿ, ಯಾಕಂದ್ರೆ ಸ್ಯಾರಿ ಹೈಲೈಟ್ ಇರೋದ್ರಿಂದ ಬ್ಲೌಸ್ ಪ್ಲೇನ್ ಇಟ್ಟಾಗ ಏನಾಗುತ್ತೆ, ನಿಮಗೆ ಸ್ಯಾರಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ತರ. ಸೊ ಎಲ್ಲ ಸೀರೆಗಳು ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಒಂದಿಗೆ ಬರುತ್ತೆ. ಸೀರೆ ಇಷ್ಟ ಆಯಿತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ಬುಕ್ ಮಾಡ್ಕೊಳ್ಳಿ. ಈ ತರದ ಹೆಚ್ಚಿನ ಕಲೆಕ್ಷನ್ಸ್ಗೆ ಶಾಪ್ ವಿಸಿಟ್ ಮಾಡಿ. Thank you.